ಮಂಡ್ಯ ತಾಲೂಕಿನ ಆನಸೋಸಲು ಗ್ರಾಮದಲ್ಲಿ 35 ಲಕ್ಷ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡರವರು ಭೂಮಿ ಪೂಜೆಯನ್ನ ನೆರವೇರಿಸಿದರು. ಇದೇ ವೇಳೆ ಚಿಕ್ಕಬಳ್ಳಿ, ಮಾಯಪ್ಪನಹಳ್ಳಿ ಗ್ರಾಮಗಳಲ್ಲಿ ನಡೆಯುತ್ತಿರುವ ಕೆರೆ, ಕೋಡಿ ಹಾಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿ ವೀಕ್ಷಣೆ ಮಾಡಿ ಕಾಮಗಾರಿಗಳ ಗುಣಮಟ್ಟವನ್ನ ಪರಿಶೀಲಿಸಿದರು. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕರು, ಬಸರಾಳು ಹೋಬಳಿಯ ಆನಸೋಸಲು ಗ್ರಾಮದಲ್ಲಿ ಗ್ರಾಮದ ರಸ್ತೆ ಅಭಿವೃದ್ಧಿ, ಮಾರಮ್ಮ ದೇವಿ ದೇವಾಲಯ ಹಾಗೂ ಗ್ರಂಥಾಲಯ ಕಟ್ಟಡ ನಿರ್ಮಾಣಕ್ಕೆ ಸುಮಾರು 45 ಲಕ್ಷ ವೆಚ್ಚದಲ್ಲಿ ಭೂಮಿ ಪೂಜೆ ನೆರವೇರಿಸಿದ್ದು, ಚಿಕ್ಕಬಳ್ಳಿ ಮಾಯಪ್ಪನಹಳ್ಳಿ ರಸ್ತೆ 100 ವರ್ಷಗಳಿಂದ ಆಗಿರಲಿಲ್ಲ. ಇಂದು ಕಾಮಗಾರಿಯನ್ನ ರೈತರ ಜೊತೆ ವೀಕ್ಷಿಸಿ ಸಂತೋಷವಾಗಿದೆ. ಇದರಿಂದ ರೈತರಿಗೆ ಗದ್ದೆ ಬಯಲಿನಲ್ಲಿ ಓಡಾಡಲು, ತರಕಾರಿ, ಭತ್ತ, ಕಬ್ಬು ಉತ್ಪನ್ನಗಳನ್ನು ಸಾಗಾಟ ನಡೆಸಲು ಅನುಕೂಲವಾಗಿದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ತ್ಯಾಗರಾಜ್, ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ಉಮೇಶ್ ದ್ಯಾಪಸಂದ್ರ, ಮಾರಮ್ಮ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷರಾದ ಶಿವಕುಮಾರ್, ಮುಖಂಡರಾದ ಚಿಕ್ಕಬಳ್ಳಿ ಕೃಷ್ಣ, ಎಎಸ್ ದೇವರಾಜು, ಸೊಸೈಟಿ ಹಲ್ಲಿಗೆರೆ ಮಾಜಿ ಅಧ್ಯಕ್ಷರು ಶಂಕರಲಿಂಗೇಗೌಡ, ಕುಮಾರ್, ಡಿ ರಮೇಶ್, ಕೆಡಿಪಿ ಸದಸ್ಯರು ಶ್ರೀಕಾಂತ್, ಜೆಕೆ ಮಂಚೇಗೌಡ, ಸಿಎಂ ದ್ಯಾಮಪ್ಪ, ಗ್ರಾಮಸ್ಥರು ಸೇರಿ ಇತರರು ಹಾಜರಿದ್ದರು.
ಇವತ್ತು ಬಸರಾಳು ಹೋಬಳಿಯ ಆನಸೋಸಲು ಗ್ರಾಮದಲ್ಲಿ ಊರಿನ ಒಳಗಡೆನ ರಸ್ತೆ ಅಭಿವೃದ್ಧಿ, ಸ್ಮಶಾನದ ರಸ್ತೆ ಅಭಿವೃದ್ಧಿ ಮತ್ತು ಮಾರಮ್ಮ ದೇವಸ್ಥಾನ ನೂತನ ಕಟ್ಟಡಕ್ಕೆ ಶಂಕುಸ್ಥಾಪನೆ ಹಾಗೂ ಲೈಬ್ರರಿ ಕಟ್ಟಡದ ಶಂಕುಸ್ಥಾಪನೆಗೆ, ಹೊಸ ಕಟ್ಟಡಕ್ಕೆ ಒಟ್ಟು 45 ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದೀವಿ. ಅದರ ಶಂಕುಸ್ಥಾಪನೆಗೆ ಇವತ್ತು ಪೂಜೆ ಮಾಡಿದ್ದೀವಿ, ಭೂಮಿ ಪೂಜೆ. ಅದ್ರ ಜೊತೆಗೆ 5 ಕೋಟಿಯಲ್ಲಿ ಚಿಕ್ಕಬಳ್ಳಿ ಕೆರೆಯ ಏನು ಕಾಲುವೆ ಒಡೆದೋಗಿತ್ತು ಫ್ಲಡ್ಡಲ್ಲಿ, ಅದರ ಕೋಡಿ ಕಾಮಗಾರಿ ಮತ್ತು ಮಾಯಪ್ಪನಹಳ್ಳಿ ಚಿಕ್ಕಬಳ್ಳಿ ರಸ್ತೆ ಒಂದು 100 ವರ್ಷದಿಂದ, ಸರಿಸುಮಾರು 100 ಇಯರ್ಸ್ ಆಗಿರಲಿಲ್ಲ. ಆ ರಸ್ತೆ ಹೇಗೆ ನಡೀತಾ ಇದೆ ಅಂತ ರೈತರ ಜೊತೆ ನೋಡಿ ಭಾಳ ಸಂತೋಷ ಆಗಿದೆ. ಈ ರೀತಿಯ ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ಗದ್ದೆ ಬಯಲಿನಲ್ಲಿ ರಸ್ತೆಗಳಾದರೆ ರೈತರ ಉತ್ಪನ್ನಗಳನ್ನು ಬೇಗ ಸಾಗಿಸಿ ಕಡಿಮೆ ಟೈಮಲ್ಲಿ ಒಳ್ಳೆ ಫ್ರೆಶ್ ತರಕಾರಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ರೈತರಿಗೆ ಅನುಕೂಲ ಆಗ್ತದೆ. ಈಗ 120 ಕೋಟಿಯನ್ನು ಕಾವೇರಿ ನಿಗಮದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಆ ಮೂಲಕ ಅದನ್ನು ಏನು ಚಾನಲ್ಗಳ ಅಭಿವೃದ್ಧಿಗೆ ಉಪಯೋಗಿಸ್ಕೊಳ್ತೀವಿ. ಇನ್ನೂ ಹಲವಾರು ಕಾಮಗಾರಿಗಳು ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುತ್ತೆ.
ಚಿಕ್ಕಬಳ್ಳಿ ರಸ್ತೆ ಸುಮಾರು ಊರು ಹುಟ್ಟಿದ ಇತಿಹಾಸದಲ್ಲೇ ರಸ್ತೆ ಅಭಿವೃದ್ಧಿ ಆಗಿರಲ್ಲ. ಇದು ನಮಗೆ ಚಿಕ್ಕಪಳ್ಳಿ ಮಾಯಪ್ಪನಹಳ್ಳಿಗೆ ರೈತರಿಗೆ, ಗ್ರಾಮಸ್ಥರಿಗೆ, ಆನ್ಸೊಸ್ಲು ಹಿಂಗೆ ಮಂಡ್ಯಕ್ಕೆ ಹೋಗೋರಿಗೆಲ್ಲ ಅನುಕೂಲ. ಸಾಲದಕ್ಕೆ ಇಲ್ಲಿ ರೈತರು ಹೆಣ್ಮಕ್ಳು ಮಳೆ ಹೋದ್ರೆ ಊಟನೇ ತಗೋಕಾಯ್ತಿಲ್ಲ. ಅಂಥದ್ದನ್ನು ನಮ್ಮ ಶ್ರೀಯುತ ಶಾಸಕರಾದಂಥ ಗಣಿಗ ರವಿಕುಮಾರ್ ಗೌಡ ಅವರು ಸುಮಾರು 1.5-2 ಕೋಟಿ ವೆಚ್ಚದಲ್ಲಿ ಆ ರಸ್ತೆನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಇನ್ನೂ ಹೆಚ್ಚಿನ ಅಭಿವೃದ್ಧಿನ ನಮ್ಮೂರಿಗೆ ಈಗ HLC ನಾಲೆಗೆ ಒಂದು 20 ಕೋಟಿ ಕೊಡ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ನಮ್ಮೂರಿಗೆ ಒಂದು 25ರಿಂದ 30 ಕೋಟಿ ಕೆಲಸ ಆಯ್ತದೆ ಈ ವರ್ಷದೊಳಗಡೆ. ಹಂಗಾಗಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸಿ, ಈ ರಸ್ತೆ ಎಷ್ಟು ಅಗತ್ಯತೆ ಇತ್ತು ಅಂತಂದ್ಬಿಟ್ಟು ನಮ್ಮೂರು ಜನ ಎಲ್ಲ ಹೇಳಿದ್ರಲ್ಲ MLA ಜೊತೆಲೆ, ಹಂಗಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.